ಹಾ, ಹೇಳಿ ಬ್ರದರ್.
ಹಾಂ ಸರ್, ಅದೇ ಇವಾಗ ಆ್ಯಕ್ಚುಲಿ ನೀವು ಹೇಳಿದ ಥರ ನಾವು ಪ್ಲಾನ್ ಮಾಡಿದ್ದೇವೆ ಅಂತಲೇ ಅಂದ್ಕೊಳ್ಳಿ ನೀವು.
ಹ್ಮ್.
ಸೊ ಇವಾಗ ನಾವು ಸೇಫ್ಟಿ ಯೂಸ್ ಮಾಡಿಬಿಟ್ಟು, ಲೈಕ್ ಈ ಥರ ಕಾಂಡೋಮ್ಸ್ ಆ ಥರ ಯೂಸ್ ಮಾಡಿಬಿಟ್ಟು ಮಾಡಿದ್ರೆ, ಸೊ ಫ್ಯೂಚರಲ್ಲಿ ಪ್ರಾಬ್ಲಮ್ ಏನಾರು ಆಗತ್ತಾ ಸರ್?
ಹ್ಮ್. ಹ್ಮ್.
Then baby ಆಗುವಂಥದ್ದು, ಇಲ್ಲ ಅವರಿಗೆ ಬೇರೆ ಥರ ಇಶ್ಯೂ ಆಗುವಂಥದ್ದು ಬರ್ತ್ ರಿಲೇಟೆಡಲ್ಲಿ.
No, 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 not at all.
ಹಾಂ.
See, don't like what I am saying. ನೀವು ಮೂವ್ ಆಗಾಗಿದ್ರೆ ಹಾಗೆ.
ಓಕೆ.
ಸೊ ಕಾಂಡಮೇ ಯೂಸ್ ಮಾಡಬೇಕು, ಮತ್ತೆ ಪಿಲ್ಸ್ ಯೂಸ್ ಮಾಡಬೇಕು, ಸೇಫ್ಟಿ ಯೂಸ್ ಮಾಡಬೇಕು, that is a secondary.
Okay.
So what I am saying, if you want to marry her means before marriage why ಅಂದ್ರೆ ನಾವು ಎಂತಕ್ಕೆ ಸೆಕ್ಸ್ ಮಾಡ್ತಾ ಇದೀವಿ ಅನ್ನೋದನ್ನ ಮೈಂಡ್ ಅಲ್ಲಿ ಇಟ್ಕೋಬೇಕು ಅಂತ ನನ್ನ ಪ್ರಶ್ನೆ ಅಷ್ಟೇ.
ಹ್ಞೂ ಹ್ಞೂ. ಸೊ ಅದು ನಾರ್ಮಲಿ ಕ್ಯೂರಿಯಾಸಿಟಿ ಇರುತ್ತಲ್ಲ ಸರ್ ಎಲ್ಲರಿಗೂ. ಸೊ ಅದು ಒಂದು ನನ್ನ ಮೈಂಡಲ್ಲಿ ಇರೋದು ನಾನು.
Because of curiosity you are going to Moona?
Sir, what is the issue, sir? I already updated to you, no, sir. Last time I missed one girl regarding this one only.
Hmm.
That one is already ನನ್ನ ಮೈಂಡಲ್ಲಿ ತುಂಬ ಕುತ್ಕೊಂಡ್ಬಿಟ್ಟಿದೆ, ಹುಡುಗಿ ನಂಗೆ ಬಿಟ್ಟು ಹೋಗ್ತಾರೆ ಆ ಥರ. Then actually, sir, she's also avoiding me 3 months ಇಂದ.
ಹ್ಮ್.
ಸೊ ಅವ್ರು ನನಗೆ ಕಾಲ್ ಮಾಡೋದು ಆ ಥರದನ್ನ ಸ್ವಲ್ಪ ಏನೋ ಅವಾಯ್ಡ್ ಮಾಡ್ತಿದ್ದಾರೆ ಅನಿಸ್ತಿದೆ, ಯಾಕಂದ್ರೆ ಎವ್ರಿ ಡೇ ಕಾಲ್ ಮಾಡ್ತಿದ್ರು.
ಹ್ಮ್.
ಸೊ ಅದಾದ್ಮೇಲೆ ಸಿಗ್ತಿದ್ರು 15 ಡೇಸಿಗೆ ಒನ್ಸು, 20 ಡೇಸಿಗೆ ಒನ್ಸು ಆ ಥರ ಸಿಗ್ತಿದ್ರು. ಸೊ ಇವಾಗ ಸಿಗ್ತಿಲ್ಲ, ಮತ್ತೆ ಕಾಲು ಕೂಡ ಮಾಡ್ತಿಲ್ಲ. ಸೊ ಅದೇನು ಇಶ್ಯೂ ಅಂತ ಗೊತ್ತಾಗ್ತಿಲ್ಲ. ಈಗ ಆಲ್ರೆಡಿ ನಾನು ಒಂದು ಇದಾಗಿರೋದ್ರಿಂದ ಒಂದು ಗರ್ಲ್ನ ಮಿಸ್ ಮಾಡ್ಕೊಂಡಿದ್ದೆ, ಸೊ ಇವ್ರನ್ನೂ ಮಿಸ್ ಮಾಡ್ಕೋತೀನಿ. ಅಟ್ಲೀಸ್ಟ್ ಆ ಥರ ಮಾಡಿ ಕಂಟ್ರೋಲಲ್ಲಿ ಇಟ್ಕೋಬೋದು ಅಂತ ಅನ್ನೋದು ನನ್ನ ಒಪಿನಿಯನ್ ಮೈಂಡಿಗೆ ಬಂತು. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದ್ಸರಿ ಮಾತಾಡಿ ಮಾಡ್ಬೋದು ಹೇಗೆ ಅಂತ ತಿಳ್ಕೊಳ್ಳೋಣ ಅಂತ. ಸರ್, ನೀವು ಹೇಳಿ ನಮ್ಗೆ ಅರ್ಥ ಆಯಿತು ಸರ್. ನೀವು it's A good idea ಹೇಳಿದ್ದು. ಫಸ್ಟ್ ಇವು ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಮದುವೆ ಆಗಿದೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು. This is first and best idea, I know, but my question is, ಈಗ ಆಕ್ಚುಲಿ ಮಾಡೋದ್ರಿಂದ ಬರ್ತ್ ಕಂಟ್ರೋಲ್ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ರಲ್ಲ, ಸೊ ಇವಾಗ
ಯಾಕಂದ್ರೆ ಕೆಲವೊಂದು ಬಾಡಿಗೆ ನೀವೇ ಹೇಳ್ತಿರೋದ್ರಿಂದ ಪೀರಿಯಡ್ಸ್ ಕರೆಕ್ಟ್ ಆಗಿ ಆಗ್ತಿಲ್ಲ ಅಂತ ಹೇಳ್ತಿದ್ರಲ್ಲ, ಸೊ have to think ಅದಲ್ವಾ?
ಹ್ಮ್ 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 ಹ್ಮ್.
ಅದು ಥಿಂಕ್ ಮಾಡಿ ನೋಡಿ, ಯಾವಾಗ ಪೀರಿಯಡ್ಸ್ ಆಗಿದೆಯೋ ಯಾವಾಗ ಪೀರಿಯಡ್ಸ್ ಆಗಿಲ್ವೋ, ಡೇಟ್ ವೇರಿಯೇಷನ್ ಎಲ್ಲ ಆಗ್ತಿದೆಯೇ, ಅದನ್ನೆಲ್ಲ ನೋಡ್ಕೊಂಡು ಮೂವ್ ಆಗ್ಬೇಕಾಗುತ್ತೆ.
ಹ್ಮ್. ಓಕೆ, ಸೊ ಇವಾಗ ಸರ್, ನಾನು ಯೂಟ್ಯೂಬಲ್ಸಲ್ಲಿ ಆ ಥರ ಅದರಲ್ಲಿ ಬೇರೆ ಕಡೆಯಿಂದ ನೋಡಿರೋದ್ರ ಪ್ರಕಾರ ಇವಾಗ ಫಸ್ಟ್ ಅವರಿಗೆ ಪೀರಿಯಡ್ ಆಯ್ತು ಅಂತ ಹೇಳಿದ್ರೆ, ಫಸ್ಟ್ 1ನೇ ತಾರೀಕು ಪೀರಿಯಡ್ ಆಯ್ತು, ಈಗ ನವೆಂಬರ್ ಫಸ್ಟ್ ಪೀರಿಯಡ್ ಆಯ್ತು ಅಂತ ಹೇಳಿದ್ರೆ,
ಹ್ಮ್. ಹ್ಮ್.
ಬ್ಲೀಡಿಂಗ್ ಬಂದ್ಬಿಟ್ಟು 3 ಡೇಸ್ ಹೋಗುತ್ತೆ, 1 2 3 ಎಲ್ಲ.
C C that is ನೋಡಿ, ಇದರಿಂದಾನೇ ನೀವೆಲ್ಲ ಸ್ವಲ್ಪ ಜನ ಮಿಸ್ಗೈಡ್ ಆಗೋದು.
Then 4 to okay
YouTube ಅಲ್ಲಿ ಎಲ್ಲಾನು ನಿಜ ಇರಲ್ಲ, ಎಲ್ಲಾನು ಸುಳ್ಳಿರಲ್ಲ. ಸೊ Proper guide ಇಲ್ಲ ಅಂತಂದ್ರೆ ಸೊ ಹಿಂಗೆ ಆಗೋದು.
okay.
3 ಡೇಸ್ ಅಂತ ಯಾರು ಹೇಳಿದ್ದು?
Depends on that body. ಕೆಲವೊಬ್ರಿಗೆ 11 ದಿವಸನೂ ಹೋಗುತ್ತೆ, ಕೆಲವ್ರಿಗೆ 14 ಡೇಸ್ ವರ್ಗೂನು ಹೋಗುತ್ತೆ, ಕೆಲವ್ರಿಗೆ 7 ಡೇಸ್ ಹೋಗುತ್ತೆ, ಕೆಲವ್ರಿಗೆ 8 ಡೇಸ್ ಹೋಗುತ್ತೆ.
Okay.
Because of genetics, ಅದು ಅವ್ರ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. Keep it in mind.
ಹ್ಞೂ ಹ್ಞೂ. Okay.
So don't go to the videos and all. You have general question, I mean like general knowledge, you can move it. Or else you can go to the doctor consult, you can do it. Or else we can like psychiatrist, psychologist, we can suggest. So you do like that. No need go to other way.
Yeah, sir, I already informed to the she.
Hmm.
She is given to the offer to na.
Hmm.
So ನಾನು ಅವ್ರಿಗೆ ಹೇಳಿದೆ ಈ ಥರ ಡಾಕ್ಟರ್ಸ್ನ ನಿಮ್ಗೆ ಬೇಕೇ ಬೇಕು ಅಂತ. ಯಾಕಂದರೆ ಶೀಸ್ ಇದೇ ವಿಷಯವಾಗಿ ನನ್ನ ಹತ್ರ ಟೂ ಟೈಮ್ಸ್ ಜಗಳ ಕೂಡ ಆಗಿತ್ತು, ನೀನು ಸಪೋರ್ಟ್ ಮಾಡಲ್ಲ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್.
ಸೊ ನಾವಿಬ್ಬರು ಮ್ಯಾರಿಡ್ ಆಗ್ತೇವೆ ಅಂತ ಹೇಳಿದ್ಮೇಲೆ ಪ್ರಾಬ್ಲಮ್ ಏನು, ಮೂವ್ ಎತಕ ಮಾಡ್ತಿಲ್ಲ ಹಾಗೆ ಹೀಗೆ ಅಂತ. ಸೊ ನಾನು ಬೇಡ ಅಂತ ಇದುವರೆಗೂ ಅವಾಯ್ಡ್ ಮಾಡ್ಕೊಂಡೇ ಇದ್ದೇನೆ. 2 to 3 time ಈ ಥರ ಮಿಸ್ ಆಗಿರೋದ್ರಿಂದ ಸೊ ಅವ್ರು ನನ್ನ ಬಿಟ್ಟು ಹೋಗ್ಬೋದು ಅನ್ನೋದು ಏನೋ ಒಂದು ತಲೆಯಲ್ಲಿದೆ ಸರ್.
ಹ್ಮ್.
ಸೊ ಅದೇ.
ನೋಡಿ, ನಾನು ಹೇಳೋದನ್ನ ನಿಮ್ಗೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ.
ಬಿಟ್ಟು ಹೋಗೋರು ಸೆಕ್ಸ್ ಮಾಡಿದ್ರು ಬಿಟ್ಟು ಹೋಗ್ತಾರೆ, ಸೆಕ್ಸ್ ಮಾಡಿಲ್ಲ ಅಂದ್ರೂ ಬಿಟ್ಟು ಹೋಗ್ತಾರೆ.
ಗೊತ್ತಾಯ್ತು ಸರ್. ಹ್ಞೂ ಹ್ಞೂ.
ಸೊ ನೀವು ಭಯ ಪಟ್ಕೊಂಡು ಅವಳು ಬೇಕು ಅನ್ನೋದ್ರಿಂದ ಮದ್ವೆ ಆಗ್ಬಿಟ್ಟು ಮೂವ್ ಆಗಿ ಅಂತ ನಾನು ಹೇಳ್ತಿರೋದು.
Okay okay.
ಹಾ, because ಇವಾಗ ನಿಮ್ಗೆ ಮದ್ವೆ ಆಗೋ ಏಜ್ ಅಲ್ವಾ?
ಹಾಂ, ಹೌದು ಸರ್, ಮದುವೆ ಆಗೋ ಏಜ್ ಇದೆ. ಬಟ್ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ನಾನು ಹೇಳಿದ್ನಲ್ಲ, ಅವ್ರ ಫಾದರ್ ಒಪ್ಕೋತಿಲ್ಲ. ಬಟ್ ನಮ್ಮ ಪ್ಲ್ಯಾನ್ ಏನಿದೆ ಅಂತ ಹೇಳಿದರೆ, ನಾವು ಎಷ್ಟೇ ಕಷ್ಟ ಆದರೂ ಫ್ಯಾಮಿಲಿನ ಒಪ್ಪಿಸ್ಬಿಟ್ಟೆ ಮದುವೆ ಆಗೋಣ ಅಂತ.
ಹ್ಮ್. ಹ್ಮ್.
ಬಟ್ ಈಗ ಶೀಸ್ ಅವರು ಕೂಡ ಒಂದು ಜಾಬಿಗೆ ಹೋದರೆ, ನಾನು ಕೂಡ ಒಂದು ಅಷ್ಟ್ರಲ್ಲಿ ನನಗೂ ಒಂದು ಸ್ವಲ್ಪ ಪ್ರಮೋಷನ್ಸ್ ಆ ಥರ ಏನಾರು ಆದರೆ, ಸೊ ಇವಾಗ ಬೇಸಿಕ್ಲಿ ನಾನು ಇನ್ನೂ ಎಕ್ಸಿಕ್ಯೂಟಿವ್ ಲೆವೆಲಲ್ಲೇ ಇದ್ದೇನೆ.
ಹ್ಮ್. ಹ್ಮ್.
ಸೊ ಅಟ್ಲೀಸ್ಟ್ ನಾನು ಒಂದು ಅಸಿಸ್ಟೆಂಟ್ ಮ್ಯಾನೇಜರ್ ಪ್ರೊಫೈಲ್ಸ್ ಆ ಥರ ಏನಾರು ಹೋದ್ ಆಗತ್ತೆ ಅನ್ನೋ ಪ್ಲ್ಯಾನಿಂಗ್ ಇದೆ ಸರ್. ಈಗ ಆಲ್ರೆಡಿ ಸೀನಿಯರ್ ಎಕ್ಸಿಕ್ಯೂಟಿವ್ ನಾನು ಟ್ರೈ ಮಾಡ್ತಿದ್ದೇನೆ ಮ್ಯಾನೇಜರ್ ಕಡೆಯಿಂದ ಮಾತಾಡಿ. ಅಟ್ಲೀಸ್ಟ್ ಸೀನಿಯರ್ ಎಕ್ಸಿಕ್ಯೂಟಿವ್ ಆಗಿದೆ, ನಾನು ಅಲ್ಲಿಂದ ಅಸಿಸ್ಟೆಂಟ್ ಮ್ಯಾನೇಜರ್ ಆ ಥರ ಏನಾರು ಆದರೆ ಅಟ್ಲೀಸ್ಟ್ ಸ್ವಲ್ಪ ಇನ್ಕಮ್ ಬರೋದು ಜಾಸ್ತಿ ಆಯಿತು ಅಂತ ಹೇಳಿದರೆ, ಸೊ ಅವಾಗ ಅವ್ರ ಫ್ಯಾಮಿಲಿಯವ್ರು ನಾನು ಸ್ವಲ್ಪ ಕನ್ವಿನ್ಸ್ ಮಾಡ್ಬೋದು.
ಹ್ಮ್.
ಅಲ್ಲಿವರೆಗೂ ಅಟ್ಲೀಸ್ಟ್ ನಾನು ಶೀನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳಿ ಮಾಡೋಣ ಅಂತ ಹೇಳಿ ಅಷ್ಟೇ ಸರ್.
ಹ್ಮ್.
ಅದು ಬಿಟ್ಟು ಬೇರೆ ಏನಿಲ್ಲ.
ಹೆಂಗ್ ಗೊತ್ತಾ, ಎಷ್ಟೋ ಜನ ನಿಮ್ಮಂತ ಲವರ್ಸ್ ಏನ್ ಮಾಡ್ತಾರೆ, ಯಾರೋ ಹೇಳ್ತಿರೋ ಇದಾರೆ ನಮ್ಮ ಹುಡ್ಗಿನೇ ನನ್ ಆಫರ್ ಮಾಡ್ತಿದ್ದಾಳೆ, ನಾನು ಹೋಗ್ಲಾ ಅಂತ ಹೋಗಿ ಜಸ್ಟ್ 2-3 ಟೈಮ್ಸ್ ಮೂವ್ ಆಗಿ ಬಿಟ್ಟೋಗಿರೋ ಕೇಸಸ್ಸು ಇದೆ.
ಹಾಂ ಸರ್. ಹಾಂ. ಹ್ಞೂ ಹ್ಞೂ ಹ್ಞೂ.
ಆವಾಗ ಏನ್ ಮಾಡ್ತೀರಾ? ಮದುವೆ ಮಾಡ್ಕೊಂಡ್ ಮೂವ್ ಆಗೋದು ಹೆಂಗಿದೆ, ಎಲ್ಲ ಆಗೋಯ್ತು ಅಂದ್ರೆ ಓಪನ್ ಆಗಿ ಹೇಳೋದಂದ್ರೆ ಇವ್ನ್ ಕೈಲಿ ಮಾಡಕ್ಕೂ ಆಗೋದಿಲ್ಲ, ಸೊ ಇನ್ ಮಾಡ್ಕೊಂಡ್ರೆ ವೇಸ್ಟ್ ಮದ್ವೆ ಅಂತ ಹೋಗ್ಬಿಟ್ಟು ಹೋಗಿರೋ ಹುಡ್ಗಿರು ಇದಾರೆ.
ಹ್ಞೂ ಹ್ಞೂ.
ಅವಾಗ ಏನ್ ಮಾಡ್ತೀರಾ?
ಓಕೆ ಸರ್, ಅವಾಗ ಏನೋ ಮಾಡ್ಲಿಕ್ಕೆ ಆಗಲ್ಲ.
So because of that I am saying you can get marry and you can physically move ಅಂತ. ಮದುವೆಗ್ ಮುಂಚೆ ಫಿಸಿಕಲಿ ಮೂವ್ ಆಗೋದು ನನ್ ಪ್ರಕಾರ ತಪ್ಪು.
ಹ್ಞೂ ಹ್ಞೂ. ಹಾಂ ಹಾಂ.
ಅದು ಡಿಪೆಂಡ್ಸ್ ಆನ್ ಸಿಚುವೇಶನ್ಸ್ ಅಷ್ಟೇ.
ಸೊ ಇವಾಗ ನಾವಿಬ್ರು ಡಿಸೈಡ್ ಮಾಡಿದ್ದೇವೆ ಅಂತ ಹೇಳೋದಾದ್ರೆ, ಸೊ ಇವಾಗ ನಾವು ಮೂವ್ ಆಗೋಕೆ ರೆಡಿ ಇದ್ದೇವೆ, ಬಟ್ ನಮ್ಗೆ ಇವಾಗೇನೆ ಬೇಬಿ ಬೇಡ ಅನ್ನೋದಾದ್ರೆ, which one is the best idea sir birth control ಅಲ್ಲಿ?
ಹ್ಮ್. ಹ್ಮ್. ನನ್ನ ಪ್ರಕಾರ ನೀವು ಆ ಹುಡ್ಗಿನ ಕೇಳಿ ಪೀರಿಯಡ್ಸ್ ಯಾವ ಟೈಮ್ ಆಗಿದೆ ಯಾವಾಗ ಅಂತ.
ಹ್ಮ್.
ನೀವು ಪ್ರಿಕಾಷನ್ಸ್ ತಗೊಂಡೇ ಮಾಡ್ಬೇಕು ಅಂತ ಏನಿಲ್ಲ, ಡೇಟ್ ನೋಡ್ಕೊಂಡು ಕೂಡ ಆಗ್ಬೋದು.
ಹ್ಮ್. ಓಕೆ, ಸೊ ಯಾವ ತರ ಡೇಟು ಬ್ರದರ್ ಆ ಥರ ಹೇಳೋದಾದ್ರೆ?
ಆ ಹುಡ್ಗಿನ ಕೇಳಿ ಯಾವ ಡೇಟು ಅಂತ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್. ಹ್ಮ್. ಓಕೆ.
ಹ್ಮ್.
ಸೊ ಅವಾಗ ಸೇಫ್ಟಿ ಏನಾರ ಯೂಸ್ ಮಾಡ್ಬೋದಾ ಬ್ರದರ್?
ಹ್ಮ್, ಮಾಡ್ಬೋದು ಮಾಡ್ಬೋದು.
ಸೊ ಇವಾಗ ಸಮ್ ಪರ್ಸನ್ಸ್ ಹೇಳ್ತಾರೆ, ನೀವು ಕಾಂಡಮ್ ಹಾಕೊಂಡ್ ಮಾಡಿದ್ರೆ ಬರ್ತ್ ಆಗೋದೇ ಇಲ್ಲ, ಅರೌಂಡ್ 96% ಗ್ಯಾರಂಟಿ ಕೊಡ್ತೀವಿ, 95% ಗ್ಯಾರಂಟಿ ಕೊಡ್ತೇವೆ ಆ ಥರ.
ಹ್ಮ್. ಹ್ಮ್.
ಬಟ್ ಅದೇನು ನೀವು ಯೂಸ್ ಮಾಡ್ತಿರೋ ಕಾಂಡಮ್ ಅದು ಸೇಫ್ ಡ್ಯಾಮೇಜ್ ಆಗದೆ ಇರೋ ಥರ ನೋಡ್ಕೋಬೇಕು, ಯೂಸ್ ಮಾಡೋಕ್ಕಿಂತ ಮುಂಚೆ ಎಕ್ಸ್ಪೈರಿ ಡೇಟ್ ನೋಡ್ಕೋಬೇಕು, ಮತ್ತೆ ಅದು ಮಾಡೋ ಟೈಮಲ್ಲಿ ಲೈಕ್ ಹರಿದು ಹೋಗೋದು ಆ ಥರ ಡ್ಯಾಮೇಜ್ ಆಗದೆ ಇರೋ ಥರ ನೋಡಿಕೊಂಡು ನೀವು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾರೆ. ಲೈಕ್ ನನ್ನ ಫ್ರೆಂಡ್ಸೇ ಹೇಳಿದ್ದಾರೆ ಆಲ್ರೆಡಿ.
ಹೌದು.
ಸೊ ನಾ ಮಾಡಿರೋದು ಕೂಡ ಓಪನ್ ಆಗಿ ಹೇಳಿದ್ದಾರೆ, ನಾನು ಮಾಡಿದ್ದೇನೆ, ಸೊ ಏನು ಆಗಿಲ್ಲ ಅಂತ.
ಹ್ಮ್. ಹ್ಮ್.
ಸೊ ಬಟ್ ಅದು ನಿಜನಾ ಸರ್? ಅದು ಹಾಕಿ ಮಾಡಿದ್ರೆ ಕಂಪಲ್ಸರಿ 100% ಆಗಲ್ಲ ಸರ್ ಅನ್ನೋದು ಒಂದು question.
ನೋಡಿ, depends on brand, depends on product ಇರುತ್ತೆ. Even I don't know about that.
ಹಾಂ ಹಾಂ ಹಾಂ.
So maybe you can, if you want you can use it, or else that is depends on your partner and you both, right? So friends ಹೇಳ್ತಾರೆ ಅವ್ರು ಹಂಗ್ ಮಾಡಿದಾರಂತೆ ನಾನ್ ಮಾಡ್ಬೋದಾ, that is such a things.
hmm hmm.
ಅದು ಫಸ್ಟ್ ಆಫ್ ಆಲ್ ಅದು ನಾನ್ ಸೆನ್ಸ್ ಆಕ್ಚುಲಿ.
ಹ್ಮ್ ಹ್ಮ್.
ಫ್ರೆಂಡ್ಸ್ ಅದನ್ನ ಹೇಳೋದನ್ನ ಈ ವಿಚಾರದಲ್ಲಿ ಯಾರು ನಂಬಕ್ ಹೋಗ್ಬೇಡಿ. Even they don't know how to do, they don't know how to create the situation in that particular physical relationship.
ಹ್ಮ್ ಹ್ಮ್.
ಎಲ್ಲ ಹುಡುಗರು ಹೇಳ್ತಾರೆ ನಾನು ಗುದ್ದು I mean like ನೆಲ ಗುದ್ದಿ ನೀರ್ ತರಿಸ್ತೀನಿ ಅಂತ.
ಹ್ಮ್.
Overall that is a fake word ಅಷ್ಟೇ.
ಹೇಳೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ, is not it's positively ಆಗಲ್ಲ ಅದು ಫಿಸಿಕಲಿ.
ಹಾ, yeah, that is not ಆಗಲ್ಲ. ನಾನು ಅದಕ್ಕೆ ಯಾವತ್ತೂ ಅಷ್ಟೇ ಈ ಒಂದು ವಿಚಾರದಲ್ಲಿ ಫ್ರೆಂಡ್ಸ್ ಮಾತನ್ನ ಕೇಳಕ್ ಹೋಗ್ಬೇಡಿ.
ಹ್ಮ್.
ಎಲ್ಲಾರ್ಗು ಹೇಳೋದು ಇಷ್ಟೇನೆ.
ಹ್ಮ್ ಹ್ಮ್. ಓಕೆ ಸರ್, ಇವಾಗ ಸರ್ ಅದೇ ನನ್ನ ಕ್ವಶನ್ಸ್ ಏನಂತ ಹೇಳಿದ್ರೆ ಓಪನ್ಲಿ ಹೇಳ್ತೇನೆ ಸರ್.
ಹ್ಮ್.
ಇವಾಗ both are ready to move ಅಂತ ಹೇಳಿದ್ರೆ, ಬಿಫೋರ್ ಮ್ಯಾರೇಜ್ ಈಗ ನಾವಿಬ್ರು ಡಿಸೈಡ್ ಮಾಡಿದ್ದೇವೆ ಬಿಫೋರ್ ನಾವು ಮಾಡ್ಲೇಬೇಕಂತ.
ಹ್ಮ್. ಹ್ಮ್.
ಸೊ ಬಟ್ ನಮ್ ಬರ್ತ್ನ ಕಂಟ್ರೋಲ್ ಮಾಡಬೇಕು.
ಹ್ಮ್.
ಸೊ ಯಾವುದು ಬೆಸ್ಟ್ ಆಪ್ಷನ್ಸ್ ಸರ್ ಅದರಲ್ಲಿ?
You can go with condoms if you want, yeah.
ಹೌದು. Hmm hmm. So ಈಗ ಸರ್ ಕಾಂಡೋಮ್ಸ್ ಅಂತ ಬಂದ್ರೆ ಟೂ ಟೈಪ್ಸ್ ಆಫ್ ಕಾಂಡೋಮ್ಸ್ ಇರುತ್ತಲ್ಲ, like female then one is male, correct ಅಲ್ಲ?
Hmm. Hmm. Hmm.
ಸೊ ಇವಾಗ which one is the best result sir ಎರಡರಲ್ಲಿ?
Men
ಮೆನ್ನಿಂದನಾ ಸರ್? ಸೊ ಇವಾಗ
Because the product damage ಅಂದ್ರೆ ಮೆನ್ಗೆ ಏನು ತೊಂದರೆ ಆಗೋದಿಲ್ಲ. When comes to women that ಅಂದ್ರೆ ವುಮೆನ್ ಕಾಂಡಮ್ ಅದು create, I mean like some other way ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
Some other issues like some ಹೇಳಕ್ಕಾಗಲ್ಲ, ಪ್ರಾಬ್ಲಮ್ಸ್ ಬೇಕಾದಷ್ಟು ಬರುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ಈಗ ಮೆನ್ದು ಹೋಗ್ ಬೆಸ್ಟ್ ಅಂತ ಹೇಳೋದಾರೆ, ಸೊ ನಂದು ಎರೆಕ್ಷನ್ ಆದ ಟೈಮಲ್ಲಿ ನಾನು ಮೆಜರ್ ಮಾಡಿರೋದ್ರಲ್ಲಿ 5.2 ಇದೆ sir size, 5 to 5.2 ಇದೆ
ಹ್ಮ್ ಹ್ಮ್
ಇಂಚಸ್ಸಲ್ಲಿ.
ಹ್ಮ್
ಸೊ ಸ್ಕೇಲ್ ತೊಗೊಂಡು ಮೆಜರ್ಮೆಂಟ್ ಮಾಡಿದ್ರೆ, so actually which one is the best condom sir ಈ ಸೈಜಿಗೆ?
ಹ್ಮ್.
ಮತ್ತು ಸೈಜು ಯಾವ ಥರ ತೊಗೋಬೋದು ತೊಗೊಂಡ್ರೆ ಮೆಡಿಕಲಲ್ಲಿ? ಸೊ ಯಾವ ಥರ ಕೇಳಿ.
ನೋಡಿ ನೋಡಿ, ಇದನ್ನ ನಿಮ್ ಪಾರ್ಟ್ನರ್ ಹತ್ರ ಡಿಸ್ಕಸ್ ಮಾಡ್ಕೊಂಡು ಅವ್ರಿಗೆ ಯಾವ್ದು ಇದಿದೆಯೋ ಅದನ್ನ ಕಂಫರ್ಟಬಲ್ ಮಾಡ್ಕೊಳ್ಳಿ.
ಹ್ಞೂ.
ಈ ಪ್ರಾಡಕ್ಟ್ ಅಂತ even I don't know about that, because even I should not say about that.
ಸೊ ಹ್ಞೂ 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 ಹ್ಞೂ.
So I don't know. If you want, you can discuss with your partner and you can move it.
So yeah sir, that discuss ಮಾಡಿ ತೊಗೋಬೋದು, ಪ್ರಾಬ್ಲಮ್ ಏನಿಲ್ಲ.
Hmm
But she is ready to do actually. ಹೇಳ್ಕೋಬೇಕಂತ ಹೇಳಿದರೆ, ನಾವು last time she's also purchase that one,
hmm
but presently ನಾನು ಹೇಳ್ತಿದ್ದೀನಲ್ಲ ಸರ್, ನನಗೆ ಫೀಲಿಂಗ್ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ she ಬಿಟ್ಟು ಹೋಗ್ತಾರೆ ಅನ್ನೋದು.
ಹ್ಮ್
ಯಾಕೋ ಲಿಟಲ್ ಬಿಟ್ ಡೌಟ್ ಆಗೋ ಥರ ಇದೆ ನನಗೆ.
ಹ್ಮ್
ಸೊ ಅದರಿಂದ ಇದನ್ನು ಕಂಟ್ರೋಲ್ ಅದನ್ನು ಮಾಡಿ ಅವಾಯ್ಡ್ ಮಾಡ್ಬೋದು ಅಂತ. ಸೊ ಇವಾಗ ನೀವು ಹೇಳಿದ್ರಲ್ಲ sir, male condom is best ಅಂತ ಹೇಳಿದ್ರಲ್ಲ, ಸೊ ಇವಾಗ ನಾನು ಹೇಳಿದ್ನಲ್ಲ ಸರ್, ಎಕ್ಷನ್ 5 to 5.2 ಇದೆ.
ಹ್ಮ್ ಹ್ಮ್.
So which one condom is the best sir ಹೇಳೋದಾದ್ರೆ? ಸೊ ನಾವು ಸೈಜ್ ಎಲ್ಲ ಹೇಗೆ ತಗೋಬೇಕು ಸರ್ ಮೆಡಿಕಲಲ್ಲಿ ತಗೊಂಡ್ರೆ?
ಈಗ ಆ ತರ ಏನಿರಲ್ಲ, ಅದು ಡಿಪೆಂಡ್ಸ್ ಆನ್ ಮೆಜರ್ಮೆಂಟ್. ಅಲ್ಲೇ ಪ್ರಾಪರ್ ಆಗಿ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೀವು ಹೋಗಿ ಕೇಳಿದ್ರೆ ಕೊಡ್ತಾರೆ, ಮೆಡಿಕಲ್ ಅಲ್ಲಿ ಅವೈಲೇಬಲ್ ಇರುತ್ತಲ್ಲ.
ಸೊ 5.2 ಇಲ್ಲ ಫೈವ್ ಪಾಯಿಂಟ್ ತ್ರೀ ಎಲ್ಲಿ?
ಆ ತರ ಏನಿರಲ್ಲ, ಈ ತರ ಏನಿಲ್ಲ. ನಾರ್ಮಲ್ ಇಂಡಿಯನ್ಸ್ ಎಷ್ಟಿರುತ್ತೆ, ಎಷ್ಟು ಮಾಡ್ತಾರೋ ಅಷ್ಟು ಮಾಡಿಕ್ಕಿರ್ತಾರೆ.
ಹ್ಞೂ ಹ್ಞೂ.
ನೀವು ಪರ್ಚೇಸ್ ಮಾಡ್ಬೋದು.
ಸೊ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು ಅಂತ ನೀವು ಹೇಳ್ತೀವಿ.
ಹಾ, ಡೆಫಿನೆಟ್ಲಿ. ಹ್ಮ್.
ಸೈಜ್ ಎಲ್ಲ ನಾರ್ಮಲಿ ಅದು ಆಟೋಮೆಟಿಕ್ಲಿ ಅಡ್ಜಸ್ಟ್ ಆಗುತ್ತೆ.
ಡಿಪೆಂಡ್ಸ್ ಆನ್ ಫ್ಲೇವರ್ ಅಷ್ಟೇನೆ.
ಹ್ಞೂ ಹ್ಞೂ ಹ್ಞೂ. ಸೈಜ್ ಏನು ಮ್ಯಾಟರ್ ಆಗಲ್ಲ ಅನ್ನೋದಾ ಸರ್ ನಿಮ್ಮ ಪ್ರಕಾರ?
ಅದು ನೋಡ್ತಾರೆ. ಹೌದು ಹೌದು ಹೌದು. ಹ್ಮ್.
Okay, depend on the flavour. So which company is the best sir ಈಗ ನಾವು ನೋಡೋದಾದರೆ?
hmm. Sorry, I don't about that ಯಾರ್.
<laughs>
Sorry, I don't.
Why sir?
Yeah.
Sir, which one is better? You not refer to any person on this, sir?
No, no, no. Even I say that I not refer.
Okay. As per your opinion, which one is the best?
Sorry, even I didn't use it, just I don't know.
Okay, so ನೀವು ಯಾರಿಗೂ ರೆಫರ್ ಕೂಡ ಮಾಡಿಲ್ಲ ಸರ್?
ಇಲ್ಲ, ನನ್ನ ಫ್ರೆಂಡ್ಸ್, ನನ್ನ ಕಸಿನ್ಸ್, ನನ್ನ ಕೊಲೀಗ್ಸ್ ಆದ್ರೆ ನಾನು ಮಾಡ್ತೀನಿ.
ಓಕೆ.
ಸೊ ಪೇಷಂಟ್ಸ್ಗೆ ಅವ್ರಿಗೂ ಇವ್ರಿಗೆಲ್ಲ ಮಾಡಕ್ ಬರಲ್ಲ, ಮಾಡೋದು ಇಲ್ಲ.
ಓಕೆ ಸರ್, ಹೇಳಿ, ಆಸ್ ಎ ಬ್ರದರ್ ಅಂತಾನೆ ತಿಳ್ಕೊಳ್ಳಿ.
ನೋ, not brother, ಹಂಗೆ ಹೇಳಕ್ ಬರಲ್ಲ. ಯಾಕಂದ್ರೆ depends, you are like you can discuss with your partner, even I should not discuss with you.
ಹ್ಞೂ ಹ್ಞೂ.
ಅದು ಡಿಪೆಂಡ್ಸ್ ಆನ್ ನಿಮ್ ಇಬ್ಬರ ಮಧ್ಯೆ ಇರೋಲ್ವಾ?
ಓಕೆ. ಹ್ಞೂ ಹ್ಞೂ ಹ್ಞೂ.
So how can I say?
ಅದು ಮ್ಯಾಟರ್ ಆಗಲ್ಲ ಸರ್. ಈಗ ನಾವಿಬ್ರು ಮ್ಯಾರೇಜ್ ಆಗ್ತೇವೆ ಅಂತ ಹೇಳಿದ್ಮೇಲೆ ನನ್ನ ಟೇಸ್ಟು ಅವ್ರ taste both are same.
Hmm.
So ನನಗೆ ಐಡಿಯಾ ಇಲ್ಲ ಸರ್ ಅದ್ರ ಬಗ್ಗೆ, ಅದಕ್ಕೆ ನಾನು ಓಪನ್ಲಿ ಕೇಳ್ತಿದ್ದೇನೆ ನಿಮ್ಮ ಹತ್ರ.